Snow Music Studio.
ಏನು ಮೋದಿಯವರು ಬಡ್ಜೆಟ್ ಕೊಟ್ಟಿದ್ದಾರೆ, ಕೇಂದ್ರದ ಬಡ್ಜೆಟ್, ಆ ಬಡ್ಜೆಟ್ನಲ್ಲಿ ಪ್ರತಿಯೊಂದು ದೀನದಲಿತರಿರ್ಬೋದು, ರೈತ ಬಾಂಧವರಿರ್ಬೋದು, ಪ್ರತಿಯೊಬ್ಬರಿಗೂ ಒಂದೊಂದು ಮ ಕಾಮನ್ ಮ್ಯಾನ್ಗೂ ಉಪಯೋಗವಂಥ ಒಂದು ಏನೇನು ಸಂಗತಿಗಳನ್ನು ಅವ್ರು ಏನೇನು ಒಂದು ಬಡ್ಜೆಟಲ್ಲಿ ಮಂಡಿಸಿದ್ದಾರೆ, ಹಿಂದೆಂದಿಗೂ ಮಾಡದಿರೋಂಥ ಕೆಲಸ ಮಾಡಿದ್ದಾರೆ. ಮೋದಿಯವರು ಮತ್ತೆ ಇನ್ನೊಂದು ಸರಿ ದೇಶಕ್ಕೆ ಪ್ರಧಾನಿಯಾಗಿ ದೇಶವನ್ನು ಸಮೃದ್ಧಿಯಾಗಿ ಬಲಪಡಿಸಬೇಕು ಅಂತ ನಾವು ನಿನ್ನೆ ತಾನೇ ಕೋಲಾರ ಜಿಲ್ಲೆಯಲ್ಲಿ ಇದು ನಡೀತು ಸಂಘಟನೆ. ಈ ಸರಿ ಇಲ್ಲಿಂದ ಮೂಡಲಬಾಗಿಲು ಮುಳಬಾಗಿಲಿಂದ ಶುರು ಮಾಡಿ ಕರ್ನಾಟಕದ ಈ ರಾ ಎಂ ಪಿ ಕ್ಷೇತ್ರವನ್ನು ಗೆದ್ದುಕೊಂಡು ಮೋದಿ ಕ ಮೋದಿಯವರಿಗೆ ಒಂದು ಕೊಡುಗೆಯಾಗಿ ಕೊಡಬೇಕು ಅನ್ನುವುದೇ ನಮ್ಮ ಉದ್ದೇಶವಾಗಿ ಪ್ರತಿಯೊಬ್ಬ ಕಾರ್ಯಕರ್ತರು ಕೆಲಸ ಮಾಡ್ತಾಯಿದ್ದಾರೆ. ಇನ್ನು ಅಭ್ಯರ್ಥಿ ನಮಗೆ ಮುಖ್ಯ ಅಲ್ಲ, ಮೋದಿನೇ ಅಭ್ಯರ್ಥಿ, ಇಲ್ಲಿ ಸುರೇಂದ್ರಗೌಡನೇ ಅಭ್ಯರ್ಥಿ. ಯಾರೇ ಒಬ್ಬ ಕಾರ್ಯಕರ್ತ ನಾನೇ ಮೋದಿ ಅಂದ್ಕೊಂಡು ಅವರು ಕೆಲಸ ಮಾಡೋದರಲ್ಲಿ ನಿಸೆ ಎಲ್ಲ ಒಂದಾಗಿದ್ದಾರೆ. ನಾವು ಇಲ್ಲಿ ಅಭ್ಯರ್ಥಿ ಮುಖ್ಯ ಅಲ್ಲ, ಒಂದು ಪಕ್ಷ ಮುಖ್ಯ, ದೇಶ ಮುಖ್ಯ. ಪಕ್ಷಕ್ಕಿಂತ ದೇಶ ಮುಖ್ಯ ನಮಗೆ. ದೇಶ ಚೆನ್ನಾಗಿರಬೇಕು ಅಂದರೆ ಇನ್ನೊಂದು ಟರ್ಮು ಮತ್ತೆ ಬಿ ಜೆ ಪಿ ಅಧಿಕಾರಕ್ಕೆ ಬಂದರೆ ದೇಶ ಚೆನ್ನಾಗಿ ಸಮೃದ್ಧಿಯಾಗಿರುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಯಾವುದೇ ಒಂದು ದುರುದ್ದೇಶದಿಂದ ಇನ್ನೊಂದರಿಂದ ನಾವು ಹೇಳ್ತಾ ಇಲ್ಲ. ದೇಶ ಒಂದು ಇವಾಗ ಅಭಿವೃದ್ಧಿ ಪ್ರಪಂಚದಲ್ಲೇ ನಾವು ಅತ್ಯಂತ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅನ್ನೋದು ಪ್ರತಿಯೊಬ್ಬ ಪ್ರಜೆಗೂ ಒಂದು ಗೊತ್ತಾಗಿದೆ ಆಲ್ರೆಡಿ. ಇಲ್ಲಿ ಕೋಲಾರ ನಾನು ಒಪ್ಕೊಳ್ತೀನಿ, ಕೋಲಾರ ಜಿಲ್ಲೆಯಲ್ಲಿ ಮೊನ್ನೆ ನಡೆದ ಎಮ್ ಎಲ್ ಎ ಎಲೆಕ್ಷನ್ ಇರ್ಬೋದು, ಹಿಂದಿನ ಎಲೆಕ್ಷನ್ಗಳಲ್ಲಿ ಭಾಳ ಕೀಳು ಮಟ್ಟದ ಪ್ರದರ್ಶನ ಕೊಡೋದಕ್ಕೆ ಇಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಒಂದು ನಾಯಕತ್ವ ಬಲವಾಗಿಲ್ಲದಿರೋ ಕಾರಣ ಇದಾಗಿದೆ. ಆದರೆ ಇವಾಗ ಎಚ್ಚೆತ್ಕೊಂಡಿದ್ದೀವಿ ನಾವು. ಎಲ್ಲ ನಮ್ಮ ಹಳಬರನ್ನೆಲ್ಲ ಕರೆಸಿ ನಮ್ಮನ್ನೆಲ್ಲ ಮಾತಾಡಿ ತಿರುಗಿ ಕಾರ್ಯರೂಪಕ್ಕೆಲ್ಲ ನಾವು ಬಂದಿದ್ದೀವಿ. ಮತ್ತೆ ಎಲ್ಲ ಕಾರ್ಯಕರ್ತನ ಜೋಡಿಸೋ ಕಾರ್ಯಕ್ರಮ ನಡೀತಾ ಇದೆ. ಈ ಸರಿ ಗ್ಯಾರಂಟಿ ನಮ್ಮದೇ, ಗೆಲುವು ಗ್ಯಾರಂಟಿ. ಮೇ ಮುಳುಬಾಗಲಿಂದ ಈ ಸರಿ ನಲವತ್ತರಿಂದ ಐವತ್ತು ಸಾವಿರ ಲೀಡ್ ಕೊಡ್ತೀವಿ.
ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್.